Hi, welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಮಿನಿ ಬ್ಲಾಗ್ ಏನಪ್ಪ ಅಂತಂದರೆ, ಮೊನ್ನೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಶ್ರಾವಣ ಮಾಡ್ತಿದ್ವಿ. ಸೊ ನಮ್ಮ ಮನೇಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ಮನೆ ದೇವರು ಆಗಿರೋದ್ರಿಂದ ಅದಕ್ಕೆ ಶ್ರಾವಣ ಮಾಡ್ತಿದ್ವಿ. ಸೊ ನಮ್ಮ ಮನೇಲಿ ಸಿಹಿ ಊಟ ಇಟ್ಕೊಂಡಿದ್ವಿ. ಸೊ ಕೆಲವ್ರ ಮನೇಲಿ ಖಾರ ಇಟ್ಕೊತಾರೆ. ಸೊ ನಮ್ಮ ಮನೇಲಿ ಸಿಹಿ ಊಟ ಇಟ್ಕೊಂಡಿದ್ವಿ. ನಾವು ಇವತ್ತು ಏನಪ್ಪ ಅಡುಗೆ ಮಾಡಿದ್ವಿ ಅಂತಂದರೆ, ಅನ್ನ, ಸಾಂಬಾರು, ವಡೆ, ಪಾಯಸ ಆ್ಯಂಡ್ ಪಲ್ಯ ಇಷ್ಟನ್ನು ಮಾಡಿ ನಾವು ಪೂಜೆ ಮಾಡಿಬಿಟ್ಟು ದೇವರಿಗೆ ಇಡ್ತೀವಿ. ಅಡುಗೆ ಮಾಡಿದ್ದೆಲ್ಲನೂ ಇಡ್ತೀವಿ. ಸೊ ಯಾರೂ ಎಂದ್ಲು ಮಾಡದೆ ಇಡಬೇಕು ಇಡಬೇಕು ಈ ಥರ ಶ್ರಾವಣ ಮಾಡೋರು. ಸೊ ನಮ್ಮ ಮನೇಲಿ ಎಲ್ಲರೂ ಬಂದಿದ್ದರು, ಮಕ್ಕಳು, ಅಮ್ಮ, ವಾರ್ಗಿತ್ತಿ, ಅಕ್ಕ ಎಲ್ಲರೂ ಬಂದಿದ್ದರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಕೂತಿದ್ವಿ. ಸೊ ಊಟ ಎಲ್ಲ ಮುಗೀತು. ಆ್ಯಂಡ್ ನಾವು ಒಳಗಡೆ ಹೆಣ್ಮಕ್ಳು ಇನ್ನೇನು ಕೆಲಸ ನಮಗೆ, ಊಟ ಬಡಿಸೋದು. ಸೊ ಊಟ ಎಲ್ಲ ಬಡಿಸ್ಬಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹಾಗೆ ಈಚೆ ಕಡೆ ಎಲ್ಲ ಆಟ ಆಡ್ಕೊಂಡು ಕೂತಿದ್ವಿ. ಸೊ ನನ್ನ ಮಿನಿ ಬ್ಲಾಗ್ ಯಾರ್ಯಾರಿಗೆ ಇಷ್ಟ ಆಯಿತು, ಸೊ ದಯವಿಟ್ಟು ನನ್ನ ಬ್ಲಾಗ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.